ಡೆಂಗ್ಯೂ ಸೋಂಕು ಹರಡುವ ಸೊಳ್ಳೆಗಳ ನಿಯಂತ್ರಣ ಮತ್ತು ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸುವ ಮೂಲಕ ಡೆಂಗ್ಯೂ ರೋಗವನ್ನು ತಡೆಗಟ್ಟೋಣ ಎಂದು ಜಿಲ್ಲಾ ಪಂಚಾಯತ್ ಸಿಇಒ ಸ್ನೇಹಲ್ ಸುಧಾಕರ್ ಲೋಖಂಡೆ ಕರೆ ನೀಡಿದರು. ಜಿಲ್ಲಾಡಳಿತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, shivamogga ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳ ಕಚೇರಿ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ, ಜಿಲ್ಲಾ ಒಕ್ಕಲಿಗರ ಸಂಘ, ರಾಷ್ಟ್ರೀಯ ಸೇವಾ ಯೋಜನೆ, kuvempu ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯ shivamogga ಇವರ ಸಹಯೋಗದೊಂದಿಗೆ ಇಂದು ನಗರದ kuvempu ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದ ರಾಷ್ಟ್ರೀಯ ಡೆಂಗ್ಯೂ ದಿನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಡೆಂಗ್ಯೂ ಜ್ವರ ತೀವ್ರ ಸ್ಥಿತಿ ತಲುಪಿದರೆ ಗಂಭೀರವಾಗುವ ಸಂಭವ ಹೆಚ್ಚಿರುತ್ತದೆ. ಉತ್ತರ ಭಾರತದ ದೊಡ್ಡ ದೊಡ್ಡ ನಗರಗಳಲ್ಲಿ ಡೆಂಗ್ಯೂ ಜ್ವರಕ್ಕೆ ಅನೇಕ ಬಡವರು ತುತ್ತಾಗಿರುವುದನ್ನು ಕಾಣಬಹುದು. ಆದ್ದರಿಂದ ಈ ಸೋಂಕನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ನಿಯಂತ್ರಣ ಕ್ರಮಗಳನ್ನು ಅಳವಡಿಸಿಕೊಂಡು ಇದನ್ನು ತಡೆಗಟ್ಟಬೇಕು. ಡೆಂಗ್ಯೂ ಮತ್ತು ಇತರೆ ಕೀಟಜನ್ಯ ಸೋಂಕುಗಳ ಕುರಿತು ವ್ಯಾಪಕವಾಗಿ ಸಮಾಜದಲ್ಲಿ ಅರಿವು ಮೂಡಿಸಬೇಕು. ಆರೋಗ್ಯ ಇಲಾಖೆಯು ಇತರೆ ಇಲಾಖೆಗಳ ಸಹಯೋಗದಲ್ಲಿ ಅರಿವು ಮತ್ತು ನಿಯಂತ್ರಣ ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಜನರು ಸಹಕರಿಸಬೇಕು. ಮುಖ್ಯವಾಗಿ ವಿದ್ಯಾರ್ಥಿಗಳು ಈ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸಬೇಕು. ಸೊಳ್ಳೆಗಳು ಆಗದಂತೆ ಮುನ್ನೆಚ್ಚರಿಕೆ ಕ್ರಮ ಹಾಗೂ ಸೊಳ್ಳೆ ಕಚ್ಚದಂತೆ ಸ್ವಯಂ ರಕ್ಷಣಾ ವಿಧಾನಗಳನ್ನು ಅಳವಡಿಸಿಕೊಳ್ಳಬೇಕು ಎಂದರು.
ತೀವ್ರವಾದ ತಲೆನೋವು, ಹಣೆಯ ಮುಂಭಾಗ, ಕಣ್ಣಿನ ಹಿಂಭಾಗದಲ್ಲಿ ನೋವು.
ಈ ಲಕ್ಷಣಗಳು ಕಂಡುಬಂದರೆ ಕೂಡಲೇ ಹತ್ತಿರದ ಸರ್ಕಾರಿ ಆಸ್ಪತ್ರೆ ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆ ಪಡೆಯಿರಿ.
ಪ್ರಕಟಣೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಸೊಳ್ಳೆಗಳಿಂದ ಹರಡುವ ಕಾಯಿಲೆಗಳೆಂದರೆ ಮಲೇರಿಯಾ, ಡೆಂಗ್ಯೂ, ಚಿಕುನ್ಗುನ್ಯಾ, ಮೆದುಳು ಜ್ವರ, ಆನೆಕಾಲು ರೋಗ.
ಪ್ರತಿ ವಾರ ಖಾಲಿ ಮಾಡಿ ಮಲಗಿಸಿ ಮತ್ತೆ ಭರ್ತಿ ಮಾಡಿ.
ಹಗಲಿನಲ್ಲಿ ನಿದ್ರೆ ಮಾಡುವವರು ಅಥವಾ ವಿಶ್ರಾಂತಿ ಪಡೆಯುವವರು ಸೊಳ್ಳೆ.
ಮಾಡಿದ್ರೆ ನಮ್ಗೆ ಈ ವರ್ಷ ಮೊದಲಿಗೆ ಜಾಸ್ತಿ ಕೇಸಸ್ ಬರ್ತಾ ಇರೋದು ಗಮನಕ್ಕೆ ಬಂದಿದೆ. ಹೋದ ವರ್ಷದಲ್ಲಿ ಈ ಟೈಮ್ ನಲ್ಲಿ ಕಮ್ಮಿ ಕೇಸಸ್ ಇತ್ತು, ಬಟ್ ಆದ್ರೆ ಈ ವರ್ಷನೇ ನಮ್ಮಲ್ಲಿ ಜಾಸ್ತಿ ಕೇಸಸ್ ಬರ್ತಾ ಇದೆ. ಸೊ ಮಳೆಗಾಲ ಬಂದ್ರೆ ಇನ್ನಷ್ಟು ಹೆಚ್ಚಾಗುವ ಸಂಭವಗಳು ಇರುತ್ತದೆ. ಆ ಕಾರಣದಿಂದ ನಾವು ಎಲ್ಲ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕಂತ ಉದ್ದೇಶದಿಂದ ಇದನ್ನ ಮಾಡ್ತಾ ಇದ್ದೀವಿ. ಈ ಡೆಂಗ್ಯೂ ನಿವಾರಣೆಗೆ ಆಯ್ತು ಮತ್ತೆ ನಿಯಂತ್ರಣಕ್ಕಾಯ್ತು, ಸರ್ಕಾರಿ ಏನು ಏಜೆನ್ಸಿಗಳ ಏನು ಕೆಲಸ ಇರ್ತದೆ, ಸರ್ಕಾರದ ಜೊತೆ ಕೈ ಜೋಡಿಸೋದು, ಅದಕ್ಕಿಂತ ಮುಖ್ಯವಾಗಿ ಜನರು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಮತ್ತು ಜನರು ಅದರ ಬಗ್ಗೆ ಅವೇರ್ನೆಸ್ ಹೊಂದಿದ್ರೆ ನಾವಿದನ್ನ ಒಂದು ಎಫೆಕ್ಟಿವ್ ಆಗಿ ಅದನ್ನ ನಾವು ಎದುರಿಸಬಹುದು. ನಮ್ಮ ಮನೆಯಿಂದಲೇ ಸುತ್ತಮುತ್ತಲು ಎಲ್ಲಿ ವಾತಾವರಣ ಕ್ಲೀನ್ ಇಟ್ಕೊಳ್ಳೋದ್ರ ಜೊತೆಗೆ ಮತ್ತೆ ನಮ್ಮ ಲೊಕ್ಯಾಲಿಟಿಯಲ್ಲಿ ಸಹಿತ ಯಾರ್ಯಾರಿದ್ದಾರೆ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ನಿಮ್ಮ ಲೊಕ್ಯಾಲಿಟಿಯನ್ನ ನಾವು ಕ್ಲೀನ್ ಮಾಡ್ಕೊಂಡ್ರೆ ಸಾಕಷ್ಟು ನಿಮ್ಮ ಏನು ಡೆಂಗ್ಯೂ ಹರಡ್ಲಿಕ್ಕೆ ಮಾಧ್ಯಮವಾಗಿ ಮಾಸ್ಕಿಟೋಸ್ ಬರ್ತದೆ, ಸೊಳ್ಳೆ ಏನ್ ಬರ್ತದೆ, ಅದನ್ನ ನಿಯಂತ್ರಣ ಮಾಡ್ಬೋದು. ಮತ್ತೆ ನಾವು ಸಹಿತ ಎಲ್ಲ ಸರ್ಕಾರಿ ಏಜೆನ್ಸಿಗಳಿಗೆ ಫಾಗಿಂಗ್ ವಿಚಾರ ಆಯ್ತು ಅಥವಾ ಬೇರೆ ಬೇರೆ ಕ್ಲೀನಿಂಗ್ ವಿಚಾರ ಆಯ್ತು, ಡ್ರೈನ್ಸ್ ಗಳನ್ನು ಕ್ಲೀನ್ ಮಾಡೋದಾಯ್ತು, ನೀರನ್ನು ನಿಲ್ಲದೆ ಇರುವಂಗೆ ಕ್ರಮ ತೆಗೆದುಕೊಳ್ಳೋಕಾಯ್ತು. ನಾವು ಈಗಾಗಲೇ ಚರ್ಚೆ ಮಾಡಿ ಅವರಿಗೆ ಡೈರೆಕ್ಷನ್ಸ್ ಎಲ್ಲ ಲೋಕಲ್ ಬಾಡೀಸ್ ಗಳಿಗೆ ಕೊಟ್ಟಿದ್ದೇವೆ.
ತಂದೆ ತೀವ್ರ ಜ್ವರ.
ರಾಜ್ಯದಲ್ಲಿ ನಕ್ಸಲ್ ಚಟುವಟಿಕೆ ನಡೀತಾ ಇದೆಯಾ? ಪೆನ್ಡ್ರೈವ್ ಪ್ರಕರಣದ ಬಗ್ಗೆ ಶಾಸಕ